ನಮಸ್ಕಾರ. ನಾವು ಈ ದೇಹವನ್ನು ಬಹಳಷ್ಟು ಪ್ರೀತಿಸ್ತೀವಿ. ಕೆಲವೊಂದು ಸಾರಿ ಎಂಥ ಭ್ರಮೆದೊಳಗೆ ಬೀಳ್ಕೊ ಬೀಳ್ತೀವಿ ಅಂತಂದ್ರ ಈ ದೇಹನೇ ನಾನು ಅಂತೇಳಿ ತಿಳ್ಕೊಂಡ್ಬಿಡ್ತೀವಿ. ಮತ್ತು ಅದು ಸತ್ಯ. ದೇಹಕ್ಕೆ ಏನಾದ್ರು ಸ್ವಲ್ಪ ತೊಂದರೆ ಆದ್ರ ನನಗೆ ತೊಂದರೆ ಆಯ್ತು ಅನ್ನೋದು ನಮ್ಮ ಮನಸ್ಸಿನಾಗೆ ಬಂದ್ಬಿಡ್ತದ, ನಾವು ಅನುಭವಿಸ್ತೀವಿ ಮತ್ತದು. ಅದಕ್ಕಾಗಿ ದೇಹನೇ ನಾನು ಅನ್ನೋದ್ರಲ್ಲಿ ತಪ್ಪಿಲ್ಲ. ದೇಹ ನಾನಲ್ಲ, ನಾನು ದೇಹದಿಂದ ಹೊರತು ಅನ್ನೋದು ಪ್ರಜ್ಞೆ ನಮಗೆ ಸಿಗೋದೇ ಇಲ್ಲ. ಈ ದೇಹನೇ ನಾನು, ನಾನು ಅಂದ್ರೆ ದೇಹ ಅನ್ನೋಷ್ಟರ ಮಟ್ಟಿಗೆ ದೇಹದೊಂದಿಗೆ ನಮ್ಮ ಬಾಂಧವ್ಯ ಒಂದಾಗ್ಬಿಟ್ಟ. ಆದ್ರೆ ಸತ್ಯ ಏನಂದ್ರೆ ನಾನು ಅನ್ನೋದು ದೇಹ ಅಲ್ವೇ ಅಲ್ಲ, ದೇಹಕ್ಕೂ ಮೀರಿದ ನಾನು ನನ್ನೊಳಗೇನ. ಅದೆಷ್ಟೋ ದೇಹಗಳಲ್ಲಿ ನಾನು ಜೀವಿಸಿರ್ಬೋದು, ಅದೆಷ್ಟೋ ದೇಹಗಳಲ್ಲಿ ಮುಂದೆ ಜೀವಿಸಬಹುದು. ಯಾವ ಜನ್ಮದಲ್ಲಿ ಯಾವ ದೇಹದೊಳಗಿದ್ದೇನು ಅಂತೇಳಿ ನನಗೇನು ಗೊತ್ತ, ಯಾವ ಸಮಯದೊಳಗೆ ಯಾವ ದೇಹದೊಳಗೆ ಇದ್ದೇನು ನಮ್ನು ನಮ್ಗೊಂದು ಗೊತ್ತಿಲ್ಲ. ಈಗ ಈ ದೇಹದಲ್ಲಿ ಇದ್ದೇನೆ ಅಷ್ಟೇ, ಮುಂದೆ ಮತ್ತೆ ಯಾವ ದೇಹದೊಳಗಿರ್ತೀನಿ ಅದನ್ನು ನನಗೆ ಗೊತ್ತಿಲ್ಲ. ಇವತ್ತು ಈ ಕ್ಷಣದಲ್ಲಿ ಈ ದೇಹದಲ್ಲಿ ನಾವು ಇದ್ದೀವಿ. ದೇಹ ಅನ್ನೋದು ನಮ್ಮ ಮನೆ ಇದ್ದಂತೆ, ಅದನ್ನು ನಾವು ಸ್ವಚ್ಛ ಶುಭ್ರವಾಗಿ ಇಡ್ಬೇಕಾಗ್ತದೆ. ಎಷ್ಟು ಮನೆ ಸ್ವಚ್ಛ ಶುಭ್ರವಾಗಿರ್ತದ ಅಷ್ಟೇ ಆ ಮತ್ ಆ ಮನೆಯಲ್ಲಿ ಶಾಂತಿನೂ ಕೂಡ ನೆಲೆಸ್ತದ, ನೆಮ್ಮದಿ ಕೂಡ ಇರ್ತದ. ಯಾವ ಮನೆಯಲ್ಲಿ ಸ್ವಚ್ಛ ಶುಭ್ರತೆ ಇರೋದಿಲ್ಲ ಅಲ್ಲಿ ಅಶಾಂತಿ ಇರ್ತದೆ. ಹಂಗೆ ದೇಹದ ಕಡೆಗೆ ನಾವು ಎಷ್ಟು ಗಮನ ಕೊಡ್ತೀವಿ, ಅದನ್ನ ಸ್ವಚ್ಛ ಸುಂದರವಾಗಿ ಬಿಡ್ತೀವಿ, ಅಷ್ಟು ಅಲ್ಲಿ ಆರೋಗ್ಯ ನೆಲೆಸಿರ್ತದ. ಎಷ್ಟು ನಾವು ದೇಹವನ್ನು ಅಲಕ್ಷ್ಯ ಮಾಡ್ತೀವಿ ಅಷ್ಟು ಅಲ್ಲಿ ಆರೋಗ್ಯ ಕೆಟ್ಟ ಹೋಗ್ತದೆ. ಮತ್ತು ಅದೇ ಅತಿನೂ ಆಗ್ಬಾರ್ದು, ದೇಹವನ್ನೇ ಬಹಳ ಕಾಪಾಡೋದನ್ನು ಅತಿ ಆಗ್ಬಾರ್ದು. ಎಷ್ಟು ಅದಕ್ಕೆ ಗಮನ ಕೊಡ್ಬೇಕು ಅಷ್ಟೇ ಗಮನ ಕೊಡ್ಬೇಕು ಹೊರತು ಅತಿ ಹೆಚ್ಚಿನ ಗಮನ ಕೊಡುವ ಅವಶ್ಯಕತೆ ಇಲ್ಲ ದೇಹಕ್ಕೆ. ಮತ್ತು ನಿರ್ಲಕ್ಷ್ಯನೂ ಸಲ್ಲದು. ಅದಕ್ಕ ಹಿತಮಿತವಾಗಿ ನಾವು ಆಹಾರ, ಸಮಯಕ್ಕೆ ಸರಿಯಾಗಿ ಆಹಾರ, ನಿದ್ರೆ, ವಿಶ್ರಾಂತಿ, ಕೆಲಸ ಇವುಗಳನ್ನು ಕೊಡ್ತಾ ಹೋದ್ರ ದೇಹ ಸುಂದರವಾಗಿರ್ತದೆ ಮತ್ತು ಸದೃಢವಾಗಿರ್ತದೆ. ಆ ದೇಹ ಸದೃಢವಾಗಿತ್ತು ಅಂದ್ರೆ ಈ ದೇಹದಲ್ಲಿ ನಾವು ಸುಂದರವಾಗಿ ಬದುಕ್ತೀವಿ. ಈ ದೇಹದಲ್ಲಿ ಸುಂದರವಾಗಿ ನಾವು ಇರ್ಲಿಕ್ಕೆ ಸಾಧ್ಯ ಅಲ್ಲ. ಆದ್ರೆ ಒಂದು ಪ್ರಜ್ಞೆ ನಮ್ಮಲ್ಲಿ ಯಾವತ್ತೂ ಬೆಳೆಸ್ಕೋ ಪ್ರಯತ್ನ ಮಾಡಬೇಕು, ಈ ದೇಹನೇ ನಾನು ಅಲ್ಲ ಅನ್ನೋದನ್ನ ನಾವು ಅದನ್ನ ಬೆಳೆಸ್ಕೋಬೇಕು. ಆ ಪ್ರಜ್ಞೆ, ದೇಹ ನಾನು ಅಲ್ಲ ಅನ್ನೋ ಪ್ರಜ್ಞೆ ನಮ್ಮಲ್ಲಿ ನಾವು ಮೂಡಿಸ್ಕೋಬೇಕಾಗ್ತದೆ. ಕೆಲವೊಂದು ಸಂದರ್ಭದಾಗ ನೋಡ್ರಿ, ನಮ್ಮವ ಅಂತ ಯಾವ ವಸ್ತು ಅನ್ಕೊಂಡಿರ್ತೀವಿ, ಅದಕ್ಕೇನಾರ ಸ್ವಲ್ಪ ತೊಂದರೆ ಆಯ್ತಂದ್ರೆ ನಮ್ಮ ಮನ್ಸಿಗೆ ನೋವಾಗ್ತದ. ಹಂಗೆ ಈ ದೇಹ ಅನ್ನೋದು ಕೂಡ ನಮ್ಮದು ಅಂತ ನಾವು ತಿಳ್ಕೊಂಡಿವಿ. ಈ ದೇಹಕ್ಕೆ ತೊಂದರೆ ಆದ್ರೂ ಕೂಡ ನಮಗ ಕಷ್ಟ ಆಗ್ತದ, ನೋವಾಗ್ತದ. ಅದೇ ನಮ್ಮದಲ್ಲ ಅಂತೇಳಿ ನಾವು ತಿಳ್ಕೊಂಡೇವಂತಂದ್ರ ಅವಾಗ ಯಾವ ನೋವುಗಳು ಕೂಡ ಇರೋದಿಲ್ಲ. ನೋವುಗಳು ಆರಂಭ ಆಗೋದೇ ಎಲ್ಲಿ ನನ್ನದು ಅನ್ನುವ ಭ್ರಮೆ ಶುರುವಾಗ್ತದ ಅಲ್ಲಿಂದ. ಒಂದು ಸಣ್ಣದಾದ ಕತೆ. ಒಬ್ಬ ಯಜಮಾನ ಒಬ್ಬ ಆಳಿದ್ರು. ಆ ಯಜಮಾನ ನಮ್ಮ ಮನೆಯಲ್ಲಿ ಒಂದು ಹಳೆಯ ಗಡಿಯಾರ ಇತ್ತು. ಆ ಗಡಿಯಾರದ ಮೇಲೆ ಯಜಮಾನನಿಗೆ ತುಂಬಾ ಪ್ರೀತಿ. ಆ ಗಡಿಯಾರ ಗೋಡೆ ಮೇಲಿದ್ದಂತ ಸಂದರ್ಭದಲ್ಲಿ ಆ ಮನೆಯ ಸೇವಕ ಆ ಗಡಿಯಾರವನ್ನು ಸ್ವಚ್ಛ ಮಾಡ್ಲಿಕ್ಕೆ ಹೋಗ್ತಾನ. ಕೈ ಜಾರಿ ಅದು ಗಡಿಯಾರ ಬಿತ್ತು ಒಡೆದು ಹೋಗಿತ್ತು. ಯಜಮಾನನಿಗೆ ಬಹಳ ಸುರಂಗ ಸಂಕಟ ಆಗ್ತದ. ರಾತ್ರಿ ಎಲ್ಲ ನಿದ್ದೆ ಕೊಡಲ್ಲ. ಆದ್ರೆ ಗಮನಿಸಿದಾಗ ಆ ಸೇವಕ ಆರಾಮಾಗಿ ನಿದ್ದೆ ಮಾಡಕತ್ತಿದ್ದ. ಮರುದಿನ ಎಂತ ಯಜಮಾನ ಸೇವಕನನ್ನ ಕರೆದ, ಏ ಬಾರೋ ಇಲ್ಲಿ ಅಂತಂದ. ಎಂತ ಕೆಲಸ ಮಾಡಿಬಿಟ್ಟು ನಿನ್ನೆ ನೀ ನನ್ನ ಅತ್ಯಂತ ಪ್ರೀತಿಯ ಗಡಿಯಾರ ಇವತ್ತು ನಿನಗೆ ಕೊಡವಂತೆ ನಾನು, ಅದು ನಿನ್ನೆನೆ ನಿನ್ ಕೈ ಜಾರಿ ಒಡೆದಾಕ್ಬಿಟ್ಟೆಲ್ಲು ಅಂತಂದ. ಇವತ್ತ ಆ ಸೇವಕನಿಂದ ಸುಮ್ಮನೆ ನಿದ್ರಿ ಬರ್ಲಾಗಿತ್ತು, ಯಜಮಾನ ಆರಾಮಾಗಿ ಮಕ್ಕೊಂಡ್ಬಿಟ್ಟಿತ್ತು. ಯಾಕಂದ್ರೆ ಸೇವಕನಲ್ಲಿ ಅದು ನನ್ನದು ಅನ್ನೋ ಭಾವ ಬಂದ್ಬಿಟ್ಟಿತ್ತು. ಯಾವಾಗ ನನ್ನದು ಅನ್ನುವ ಭಾವ ಬಂದ್ಬಿಡ್ತದ ಅಲ್ಲಿ ನೋವುಗಳು ಶುರುವಾಗಕ್ ಶುರುವಾಗ್ತಾವ. ನನ್ನದು ಅನ್ನುವ ಭಾವವನ್ನ ನಾವು ಬಿಟ್ಟಾಕ್ದೇವಂತಂದ್ರ ನೋವುಗಳು ಅಲ್ಲಿ ಅಂತ್ಯ ಅಂತ. ದೇಹವು ಕೂಡ ಹಾಗೆ ಇರುವವರೆಗೂ ನನ್ನದು ಅಂತ ತಿಳ್ಕೊಂಡು ತಿಳ್ಕೊಲಾರ್ದಂಗ ನಾವು ಬದುಕಬೇಕಾಗ್ಯದ. ನನ್ನದು ಅಂತ ನಾವು ತಿಳ್ಕೋಬೇಕು. ಯಾಕಕ್ಕ ದೇಹವನ್ನ ಜೋಪಾನ ಮಾಡೋ ಸಲುವಾಗಿ. ನನ್ನದಲ್ಲ ಅನ್ನೋ ಪ್ರಜ್ಞೆ ಸದಾ ನಮ್ಮಲ್ಲಿ ಜಾ ಜಾಗೃತ ಆಗಿರಬೇಕು. ಇದು ನಾನು ವಾಸಿಸುವ ಒಂದು ಮನೆ, ಇಲ್ಲಿ ನನ್ನ ಈ ಜಾಗ ಅದ, ಇರ್ಬೇಕಾಗ್ಯದ. ಇರೋ ದಿನ ಇದನ್ನ ಚೆನ್ನಾಗಿ ನೋಡ್ಕೋಬೇಕು, ಒಂದಿನ ಇದನ್ನ ಬಿಟ್ಟು ಹೋಗ್ಬೇಕಾಗ್ಯದ, ಬಿಟ್ಟು ಹೋಗೋಣ ಅನ್ನೋ ಪ್ರಜ್ಞೆ ನಮ್ಮಲ್ಲಿ ಬರ್ಬೇಕಾಗ್ತದೆ. ಇವತ್ತು ದೇಹದ ಸೌಂದರ್ಯಕ್ಕೆ ಅತಿಯಾದ ಒಂದು ಮಹತ್ವವನ್ನು ನಾವೆಲ್ಲರೂ ನೀಡ್ತಾ ಇದ್ದೀವಿ. ಆ ಮಹತ್ವ, ಅತಿಯಾದ ಮಹತ್ವ ನೀಡುವ ಅವಶ್ಯಕತೆನೂ ಕೂಡ ಇಲ್ಲ. ದೇಹ ಎನ್ನುವುದು ಒಂದು ಉಪಕರಣ ಅಷ್ಟೇ. ಎಲ್ಲದಕ್ಕಿಂತಲೂ ಸುಂದರ ಮಾಡ್ಕೊ ಹೋಗ್ಬೇಕಾಗಿದ್ದು ನಮ್ಮ ಮನಸ್ಥಿತಿಗನ್ನ, ನಮ್ಮ ಮನಸ್ಸನ್ನ. ಅದನ್ನ ನಾವು ಸುಂದರ ಮಾಡ್ಕೊಂತೇವೆ ಅಂದ್ರೆ ಇಡೀ ಜೀವನನೇ ಸುಂದರ ಆಗಿ ಹೋಗ್ತದೆ. ಬರೀ ದೇಹ ಸುಂದರ ಮಾಡ್ಕೋದ್ರಿಂದ ಜೀವನ ಸುಂದರ ಆಗೋದಿಲ್ಲ. ನಾಲ್ಕು ಮಂದಿ ನಾಲ್ಕು ಕ್ಷಣಕ್ಕೆ ಚಂದ ಕಾಣ್ತೀವಿ. ಆ ಕ್ಷಣಗಳ ಸಲುವಾಗಿ ನಾವು ಇದಕ್ಕಾಗಿ ಸಮಯವನ್ನು ವ್ಯರ್ಥ ಮಾಡಿ ಹಾಳು ಮಾಡೋದು ಬೇಕಾಗಿಲ್ಲ. ನಮ್ಮ ನಿಜವಾದ ಪರಿಶ್ರಮ ಯಾವುದ್ರ ಕಡೆಗೆ ಇರ್ಬೇಕಂದ್ರೆ ಮನಸ್ಸನ್ನ ಸುಂದರ ಮಾಡಿಕೊಳ್ಳುವಂತೆ ಇರ್ಬೇಕು. ದೇಹ ಮನಸ್ಸು ಇವೆರಡೂ ಚೆನ್ನಾಗಿ ನಾವು ಕಾಪಾಡ್ಕೊಂಡೇವಂದ್ರ ನಮ್ಮ ಇರುವಿಕೆ ಕೂಡ ಬಹಳ ಚೆನ್ನಾಗಿರ್ತದ, ಸೊಗಸಾಗಿರ್ತದ ಈ ದೇಹದಲ್ಲಿ, ಈ ಮನಸ್ಸಿನೊಂದಿಗೆ. ಇಲ್ಲಿ ಎರಡೂ ಬೇರೆನೇ, ದೇಹನೂ ಬೇರೆ, ಮನಸ್ಸು ಬೇರೆ, ನಾವೇ ಬೇರೆ, ಮೂರು ಕಡೆ ಕಡೆ ಆಕ್ಕತ್ತು. ಅದನ್ನ ನಾವು ಸರಿಯಾಗಿ ಗಮನಿಸಿ ನೋಡ್ಬೇಕು, ಗೊತ್ತಾಗ್ತದೆ. ಧನ್ಯವಾದಗಳು.